Hi friends, ನಾನು Vedavathi. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಹೆಸರು ಕಾಳು ಮತ್ತು ನವಣೆ ಹಾಕಿ ಅದ್ರ ಜೊತೆಗೆ ಕುಚ್ಚಲಕ್ಕಿ ಕೂಡ ಹಾಕಿ ದೋಸೆ ಮಾಡ್ತಾ ಇರುವಂಥದ್ದು. ಫಸ್ಟಿಗೆ ನಾನಿಲ್ಲಿ ಹೆಸರು ಕಾಳನ್ನ ತಗೊಳ್ತಾ ಇದ್ದೀನಿ. ಇಲ್ಲಿ ಹೆಸರು ಕಾಳು ಬಂದ್ಬಿಟ್ಟು 3/4 ಕಪ್ ಅಷ್ಟು ತಗೊಂಡಿದ್ದೀನಿ. ನಾನು ತೋರಿಸ್ತಾ ಇದ್ದೀನಲ್ಲ, ಆ ಕಪ್ಪಲ್ಲಿ ನವಣೆ, ಹೆಸರು ಕಾಳು ಮತ್ತು ಬೇರೆನೆಲ್ಲ ಹಾಕೊಳ್ತೀನೋ ಅದನ್ನೆಲ್ಲ ಇದೇ ಲೋಟದಲ್ಲೇ ಹಾಕೊಳ್ತಾ ಇರೋದು. ಈಗ ನವಣೆ ಹಾಕೊಳ್ತಾ ಇದ್ದೀನಿ. ನವಣೆನೂ ಕೂಡ 3/4 ಕಪ್ ಅಷ್ಟು ತಗೊಂಡಿದ್ದೀನಿ. ಈಗ ನವಣೆ ಹಾಕೊಂಡಿದ್ದಾಯ್ತು. ಈಗ ಕುಚ್ಚಲಕ್ಕಿ ಹಾಕೊಳ್ಳೋಣ. ಇಲ್ಲಿ ಕುಚ್ಚಲಕ್ಕಿ ಬಂದ್ಬಿಟ್ಟು ಅದನ್ನು ಕೂಡ 3/4 ಕಪ್ ಅಷ್ಟು ತಗೊಂಡಿದ್ದೀನಿ. ಇಲ್ಲಿ ಹೆಸರು ಕಾಳು, ನವಣೆ, ಕುಚ್ಚಲಕ್ಕಿ ದೇಹಕ್ಕೆ ತುಂಬಾ ತಂಪಲ್ವಾ? ಅದು ಅಲ್ಲದೆ ಬೇಸಿಗೆಗಾಲ ಕೂಡ ಬರ್ತಾ ಇದೆ. ಇಂಥ ಟೈಮಲ್ಲಿ ಇವುಗಳನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ತಂಪಲ್ವಾ? ಈಗ ಉದ್ದಿನಬೇಳೆ ಹಾಕೊಳ್ಳೋಣ. ಇಲ್ಲಿ ಉದ್ದಿನಬೇಳೆ ಬಂದ್ಬಿಟ್ಟು 1/4 ಲೋಟಷ್ಟು ಹಾಕೊಂಡಿದ್ದೀನಿ. ಈಗ ಮೆಂತ್ಯ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಮೆಂತ್ಯ ಬಂದ್ಬಿಟ್ಟು 2-2.5 ಸ್ಪೂನಷ್ಟು ಹಾಕೊಂಡಿದ್ದೀನಿ. ನಾವು ನವಣೆಲಿ ಬೇರೆಲ್ಲ ಏನೇನು ತಿಂಡಿ ಮಾಡ್ತೀವೋ ಅದಕ್ಕಿಂತ ಈ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ಕೆಲವ್ರಿಗೆ ನವಣೆಲಿ ತಿಂಡಿ ಏನಾದರೂ ಮಾಡಿಕೊಟ್ರೆ ಅವ್ರಿಗೆ ಅಷ್ಟು ಟೇಸ್ಟ್ ಅನಿಸಲ್ಲ. ಸೊ ಅಂಥವ್ರಿಗೆ ನಾನು ಹೇಳೋದೇನೆಂದರೆ ದೋಸೆ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅದು ರುಬ್ಬಿ ಮಾಡೋದ್ರಿಂದ ನಿಮಗೆ ಅದು ನವಣೆ ತಿಂತಾಯಿದ್ದೀವಿ ಅಂತ ಫೀಲಿಂಗ್ ಆಗಲ್ಲ. ಈಗ ಇದನ್ನು 2 ಸಲ ನೀರು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡಾದಮೇಲೆ ನೆನೆ ಹಾಕೋದಕ್ಕೆ ನೀರು ಹಾಕ್ಕೊಂಡಿದ್ದೆ. ಈಗ ನೆನೆ ಹಾಕ್ತಾಯಿದ್ದೀನಿ. ಇಲ್ಲಿ ನೆನೆ ಹಾಕೋದಕ್ಕೆ ನಾನು 7 to 8 hours ನೆನೆ ಹಾಕಿರ್ತೀನಿ. ಹಾಗೆ ಸಪ್ರೇಟಾಗಿ ಒಂದು ಬೌಲಲ್ಲಿ ಅವಲಕ್ಕಿನ ನೆನೆ ಹಾಕಕ್ಕೆ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಅವಲಕ್ಕಿ ಸ್ವಲ್ಪ ಬೇಗ ನೆನೆಯೋದ್ರಿಂದ ಸಪ್ರೇಟಾಗಿ ನೆನೆಯಕ್ಕೆ ಹಾಕ್ತೀನಿ. ಇದನ್ನು ನಾನು ರುಬ್ಕೊಳ್ಳೋಕ್ಕಿಂತ ಅರ್ಧ ಗಂಟೆ ಮುಂಚೆ ನೆನೆಯಕ್ಕೆ ಹಾಕಿಡ್ತೀನಿ. ಇಲ್ಲಿ ಅವಲಕ್ಕಿ ಬಂದುಬಿಟ್ಟು ನನ್ನ ಕೈಯಲ್ಲಿ 1-1.5 ಹಿಡಿಯಷ್ಟು ಹಾಕೊಂಡಿದ್ದೀನಿ. ಹಾಗೆ ಇದನ್ನು ನೆನೆಯೋಕ್ಕಿಂತ ಮುಂಚೆ ಒಂದ್ಸಲ ವಾಶ್ ಮಾಡಿ ನೆನೆ ಹಾಕ್ತೀನಿ. ಇಲ್ಲಿ ಅವಲಕ್ಕಿ ಹಾಕೋದ್ರಿಂದ ದೋಸೆ ಏನಿದೆ ಕ್ರಿಸ್ಪಿಯಾಗಿ ಬರುತ್ತೆ ಅಂದ್ಬಿಟ್ಟು ಅವಲಕ್ಕಿ ಹಾಕೊಳ್ತಾ ಇರೋದು. ಈಗ ನೋಡಿ, ಅವಲಕ್ಕಿ ನೆಂದಿದೆ, ನೀರೆಲ್ಲ ಹೀರ್ಕೊಂಡು ಫುಲ್ಲು ನೆಂದೋಗಿದೆ. ಈಗ ಕಾಳು ಮತ್ತು ನವಣೆ ಎಲ್ಲ ಏನೇನೆಲ್ಲ ಹಾಕಿದ್ದೀವೋ ಅದನ್ನು ಕೂಡ ನೆನೆಸ್ಕೊಂಡಿದ್ದೀನಿ. ಇಲ್ಲಿ ನೆನೆಸ್ಕೊಂಡಾದ್ಮೇಲೆ ಹೆಸರು ಕಾಳು ಏನಿದೆ ಅದು ದಪ್ಪ ಆಗಿರುತ್ತೆ, ಮತ್ತು ನವಣೆ ಮತ್ತು ಅಕ್ಕಿ ಏನಿದೆ ಚೆನ್ನಾಗಿ ನೆಂದಿರುತ್ತೆ. ಈಗ ನೆನೆಯಕ್ಕೆ ಹಾಕಿಟ್ಟಿದ್ವಲ್ಲ ಆ ನೀರನ್ನು ಸಪ್ರೇಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಅವಲಕ್ಕಿ ಕೂಡ ಹಾಕೊಳ್ತೀನಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಳ್ತೀನಿ. ಇಲ್ಲಿ ದೋಸೆ ಹಿಟ್ಟಿಗೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಸಣ್ಣಕ್ಕೆ ರುಬ್ಕೊಳ್ಬೇಕಾಗುತ್ತೆ. ಈಗ ತೋರಿಸ್ತಾ ಇದ್ದೀನಲ್ಲ, ಅದನ್ನು ನಾನು ದೋಸೆ ಹಿಟ್ಟಿಗೆ ರುಬ್ಕೊಂಡಿರೋದು. ಆಮೇಲೆ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಹೀಗೆ ಎಲ್ಲದೂ ಕೂಡ ಇದೇ ಥರ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇಲ್ಲಿ ದೋಸೆ ಹಿಟ್ಟನ್ನ ರಾತ್ರಿನೇ ರುಬ್ಬಿಟ್ಕೊಳ್ಳೋದ್ರಿಂದ ಇದು ಹುದುಗೋದಕ್ಕೆ 7 to 8 hours ಬೇಕಾಗುತ್ತೆ. ಅದು ಅಲ್ಲದೆ ಉಪ್ಪು ಕೂಡ ಹಾಕೋದಿಲ್ಲ, ಹಾಗೆ ಹುದುಗೋದಕ್ಕೆ ಇಡ್ತೀನಿ. ಇಲ್ಲಿ ದೋಸೆಗೆ ಕನ್ಸಿಸ್ಟೆನ್ಸಿ ಅಂದರೆ ಯಾವ ಥರ ಇರಬೇಕು ಅಂದರೆ ಸ್ವಲ್ಪ ತೆಳ್ಳಗೆ ಇರಬೇಕು. ಅಂದರೆ ತೀರಾ ತೆಳ್ಳು ಮಾಡ್ಕೊಳ್ಬಾರ್ದು, ಅಂದರೆ ತೀರಾ ಗಟ್ಟಿನೂ ಮಾಡ್ಕೊಳ್ಬಾರ್ದು. ದೋಸೆ ಹಿಟ್ಟಿಗೆ ಯಾವ ಥರ ಮಾಡ್ಕೋಬೇಕು ಅದೇ ರೀತಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ಬೆಳಿಗ್ಗೆ ಎದ್ದು ಮುಚ್ಚಳ ಓಪನ್ ಮಾಡ್ತಾ ಇದ್ದೀನಿ. ರಾತ್ರಿ ಈ ಪಾತ್ರೆಗೆ ಹಿಟ್ಟು ಹಾಕಿದಾಗ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇತ್ತು. ಈಗ ಅದು ಹುದುಗ್ಬಿಟ್ಟು ಏನಾಗಿದೆ, ಪಾತ್ರೆ ತುಂಬ ಫುಲ್ಲಾಗಿಬಿಟ್ಟಿದೆ, ಅಂದರೆ ಅಷ್ಟು ಚೆನ್ನಾಗಿ ಹುದುಗಿದೆ ಇದು. ಈಗ ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ. ಇಲ್ಲಿ ಉಪ್ಪು ಬಂದುಬಿಟ್ಟು ಟೀ ಸ್ಪೂನಲ್ಲಿ 3/4 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದ್ಸಲ ಸೌಟಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ, ಯಾಕೆಂದರೆ ಅದು ಹುದುಗಿ ಬಂದಿರೋದ್ರಿಂದ ಸ್ವಲ್ಪ ಮೇಲಕ್ಕೆ ಬಂದಿರುತ್ತೆ. ಸೌಟಲ್ಲಿ ಮಿಕ್ಸ್ ಮಾಡ್ತಾ ಏನಾಗುತ್ತೆ, ಅದು ಸ್ವಲ್ಪ ಕೆಳಗಡೆ ಹೋಗುತ್ತೆ, ಯಾಕೆಂದರೆ ಅದರಲ್ಲಿರುವಂತಹ ಬಬ್ಬಲ್ಸ್ ಗ್ಯಾಸ್ ಏನಿದೆ ಅದು ಹೊರಗಡೆ ಬರುತ್ತೆ. ನೋಡಿ ಇಲ್ಲಿ ಅದು ಫುಲ್ಲು ಹುದುಗ್ಬಿಟ್ಟಿತ್ತು. ಈಗ ತಿರುಗಿಸಿದ್ಮೇಲೆ ಅದೇನಾಗಿದೆ, ಸ್ವಲ್ಪ ಕಡಿಮೆ ಆಗಿದೆ. ಈಗ ಇದನ್ನು ಒಂದು ತವಾಗೆ ಹಾಕ್ಕೊಳ್ಳೋಣ. ತವಾನ ಮುಂಚೆನೇ ಕಾಯೋದಕ್ಕೆ ಇಟ್ಟಿದ್ದೆ. ತವಾ ಕಾದಾದ್ಮೇಲೆ ದೋಸೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ದೋಸೆ ಹಿಟ್ಟು ಹಾಕ್ಕೊಳ್ಬೇಕಾದ್ರೆ ಸ್ವಲ್ಪ ತೆಳ್ಳಿಗೆ ಹಗ್ಲಿಕ್ಕೆ ಸುತ್ತಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಿ ತವಾಗೆ ಎಣ್ಣೆ ಏನೂ ಹಾಕ್ಕೊಳ್ತಾ ಇಲ್ಲ, ಏಕೆಂದರೆ ಇದು ನಾನ್ ಸ್ಟಿಕ್ ಆಗಿರೋದ್ರಿಂದ ನಾನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದ್ರ ಮೇಲೆ ಸ್ವಲ್ಪ ಬೆಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಪ್ಪ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಎಣ್ಣೆ ಕೂಡ ಹಾಕ್ಕೊಳ್ಬೋದು. ಬೆಣ್ಣೆ ಎಲ್ಲ ಹಾಕ್ಕೊಂಡಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ತೀನಿ. ಆಮೇಲೆ ಇನ್ನೊಂದು ಸೈಡಲ್ಲಿ ಇದನ್ನು ಮರ್ಚ್ಬಿಟ್ಟು ಬೇಯಿಸ್ಕೊಳ್ತೀನಿ. ಇಲ್ಲಿ ದೋಸೆ ಎಲ್ಲೂ ಕಿತ್ಕೊಂಡಿಲ್ಲ, ಎಷ್ಟು ನೀಟಾಗಿ ಮರ್ಚಾಕ್ತಾ ಇದ್ದೀನಿ ಅಂದರೆ ಸ್ವಲ್ಪನೇ ಕಿತ್ಕೊಳ್ದೇ ಅದು ನೀಟಾಗೆ ಮರ್ಚ್ಕೊಳ್ತಾ ಇದ್ದೀನಿ. ನೋಡಿ ನಿಮಗೆ ಕಾಣಿಸ್ತಾ ಇದೆ, ಎಲ್ಲೂ ಕಿತ್ಕೊಂಡಿಲ್ಲ. ಹಾಗೆ ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಎರಡೂ ಕಡೆನೂ ಬೇಯಿಸ್ಕೊಂಡು ಎತ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಹಿಟ್ಟನ್ನು ಹಾಕೊಂಡು ಅಗ್ಲಿಕ್ಕೆ ಮತ್ತೆ ತೆಳುವಾಗಿ ಬೆಳಿಬೇಕಾಗುತ್ತೆ. ಹಾಗೆ ಹಾಕೊಂಡಾದ್ಮೇಲೆ ಇದ್ರ ಮೇಲೆ ಸ್ವಲ್ಪ ತುಪ್ಪ ಕೂಡ ಹಾಕೊಳ್ತಾ ಇದ್ದೀನಿ, ಏಕೆಂದರೆ ಇಲ್ಲಿ ತುಪ್ಪ ಹಾಕೊಳ್ಳೋದ್ರಿಂದ ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಎರಡೂ ಕಡೆನೇ ಬೇಯಿಸ್ಕೊಳ್ತೀನಿ. ನೋಡಿದ್ರಲ್ಲ, ದೋಸೆನ ತುಂಬ ಸಿಂಪಲ್ ಮೆಥಡಲ್ಲಿ ಆರೋಗ್ಯವಾಗಿರುವಂತಹ ದೋಸೆ ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋಂಥದ್ದು. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ, ನಿಮಗೆ ಬೇಕು ಅಂತ ಅನಿಸುತ್ತೆ. ಅದು ಅಲ್ಲದೆ ಸಮ್ಮರ್ ಟೈಮ್ ಬಂದಿರೋದ್ರಿಂದ ದೇಹಕ್ಕೆ ಇದು ತಂಪು ಕೂಡ ಆಗಿರೋದ್ರಿಂದ ಇದನ್ನು ಈ ಟೈಮಲ್ಲಿ ಬಳಸಲೇಬೇಕಾಗುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.